ಅಂತ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ದ್ವಿತೀಯ ರಚನಾತ್ಮಕ ಆಕಲನ್ FA 2 ಪರೀಕ್ಷೆ 2025-26 LBA ಆಧಾರವಾಗಿ ರಚನೆ ಮಾಡಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ, 8ನೇ ತರಗತಿ, ತೃತೀಯ ಭಾಷೆ ಹಿಂದಿ. ಸೊ ಎಲ್ಲ ವಿಷಯಗಳಲ್ಲಿ ಕೂಡ ಬರ್ತವೆ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಲಿಂಕ್ಗಳನ್ನು ಸಜೆಸ್ಟ್ ಮಾಡ್ತಾ ಹೋಗ್ತೀನಿ. ಜಸ್ಟ್ ಚೆಕ್ಔಟ್ ಮಾಡಿ ಯೂಸ್ ಮಾಡಿಕೊಡ್ರಿ. ನಿಮ್ಮ ಎಕ್ಸಾಮ್ಗೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳು ಬರ್ತವೆ. ಯಾರೆಲ್ಲ ಇವರಿಗೆ PDFಗಳನ್ನು ಹಿಂದಿಯಲ್ಲಿ ಬೇಕು ಅನ್ನೋರು ಜಸ್ಟ್ ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಸೊ ನಿಮಗೆ ಏನು ಮಾಡ್ತಾರೆ, ಈ PDFಗಳನ್ನು ಕೊಡ್ತಾರೆ. 9964050759ಗೆ ಈ ನಂಬರ್ಗೆ. ಸೊ ಫಸ್ಟ್ ಬ್ಲೂ ಪ್ರಿಂಟ್ ಹೇಗಿದೆ ಅಂತ ನೋಡಿ. ಕ್ವಶನ್ ಪೇಪರ್ದು ಸ್ಮರಣೆಗೆ 6, ಸಮಜ್ನ 9, ಅಭಿವ್ಯಕ್ತಿ 5, ಒಟ್ಟಾರೆ 20. ಇನ್ನು ಕಠಿಣತೆ ಮಟ್ಟ ನೋಡೋದಾದರೆ ಸರಳ 6 ಅಂಕ ಇದ್ದಾವೆ, ಸಾಧಾರಣ 10 ಅಂಕ, ಕಠಿಣ 4 ಅಂಕ, ಒಟ್ಟಾರೆ 20 ಅಂಕ. ಪ್ರಶ್ನೆ ಸ್ವರೂಪಗಳನ್ನು ನೋಡೋದಾದರೆ ವಸ್ತುನಿಷ್ಠ 5 ಅಂಕ, ಲಘು ಉತ್ತರ 8 ಅಂಕ, ದೀರ್ಘ ಉತ್ತರ 7 ಅಂಕ, ಒಟ್ಟಾರೆ 20 ಅಂಕ. ಸೊ ಸಂಕ್ಷಿಪ್ತವಾಗಿರ್ತಕ್ಕಂಥ ಒಂದು ಬ್ಲೂ ಪ್ರಿಂಟನ್ನು ನಿಮಗೆ ಶೇರ್ ಮಾಡ್ತೀನಿ. ಏನಿದೆ ಅಂದರೆ, ಮಹಾತ್ಮ ಗಾಂಧಿ ಪಾಠದಿಂದ ಒಂದು ಬಹು ಆಯ್ಕೆ ಪ್ರಶ್ನೆ, ಆಮೇಲೆ 2 ಅಂಕದ 2 ಪ್ರಶ್ನೆ ಕೊಟ್ಟಿದ್ದೀವಿ. ಟೋಟಲಿ 5 ಮಾರ್ಕ್ಸನ್ನು ಕೊಟ್ಟಿದ್ದೀವಿ. ಇನ್ನು ಸಮಾಚಾರ ಪತ್ರಿಕೆ ಆತ್ಮಕಥಾದಲ್ಲಿ ಒಂದು ಬಹು ಆಯ್ಕೆ, 1 ಅಂಕದ 1, 2 ಅಂಕದ 1, 3 ಅಂಕದ 1, ಒಟ್ಟು 7 ಅಂಕ ಕೊಟ್ಟಿವಿ. ಬಂದರ್ ಬಾಟ್ ಪದ್ಯದಿಂದ ಒಂದು ಅನುರೂಪತ ಪ್ರಶ್ನೆ, 1 ಅಂಕದ 1, 2 ಅಂಕದ 1, ಒಟ್ಟು 4 ಅಂಕ. ಇನ್ನು ಚುಟ್ಟಿ ಪತ್ರ ಅಂತಕ್ಕಂಥ ಪಾಠಕ್ಕೆ ಕೇವಲ 4 ಅಂಕದ ಒಂದು ಪ್ರಶ್ನೆಯನ್ನು ಕೊಟ್ಟಿತ್ತು. ಟೋಟಲಿ 20 ಕ್ವಶನ್ಸನ್ನು ಏನು ಮಾಡಿದ್ದೀವಿ, ಕೊಟ್ಟಿದ್ದೀವಿ. ಎಲ್ಲ ಪ್ರಶ್ನೆಗಳನ್ನು LBAದಿಂದಲೇ ತೊಗೊಂಡಿದ್ದೀವಿ. LBA ಬಿಟ್ಟು ಯಾವುದೇ ಪ್ರಶ್ನೆಗಳನ್ನು ಬಳಕೆ ಮಾಡಿಲ್ಲ ಅಂತಕ್ಕಂಥದ್ದು ಕೂಡ ಗೊತ್ತಿರಲಿ. ಇದು ಪ್ರಶ್ನೆ ಪತ್ರಿಕೆ ಇತ್ತು. ನೆಕ್ಸ್ಟ್ ನಾನು ನಿಮಗೆ ಡೈರೆಕ್ಟ್ ಕೀ ಆನ್ಸರ್ ಪೇಜ್ಗೆ ಶೇರ್ ಮಾಡ್ತೀನಿ. ಎಸ್, ದ್ವಿತೀಯ ರಚನಾತ್ಮಕ ಆಕಲನ್ FA 2 2025-26 LBA ಆಧಾರಿತ ಪ್ರಶ್ನೆ ಪತ್ರಿಕಾ. ಇದು ಉತ್ತರ ಪತ್ರಿಕೆ. ಕಕ್ಷಾ 8ವಿ, ವಿಷಯ ತೃತೀಯ ಭಾಷಾ ಹಿಂದಿ, ಅಂಕ ಬಿ, ಸಮಯ 60 ಮಿನಿಟ್ ಅಂತ ಇತ್ತು. ಮೇನ್ 1ನಲ್ಲಿ ಸಹಿ ವಿಕಲ್ಪ ಚುನ್ಕರ್ ಸಂಕೇತಾಕ್ಷರ ಸಹಿತ ಲಿಖಿ ಅಂತ 2 ಪ್ರಶ್ನೆಗಳಿದ್ದಾವೆ. ಪ್ರತಿ ಸರಿಯಾದ ಪ್ರಶ್ನೆಗೆ ಉತ್ತರ ಬರೆದ್ರೆ 1 ಅಂಕ, 2 ಪ್ರಶ್ನೆ 2 ಅಂಕ. ಪ್ರಶ್ನೆ ಹಿಜ್ಜಾ ಕಾ ಅನ್ಯವಚನ ರೂಪ ಅಂತ ಕೇಳಿತ್ತು. ಎ ಹಿಜ್ಜೆ, ಬಿ ಹಿಜ್ಜೌ, ಸಿ ಹಿಜ್ಜಾ, ಡಿ his ಅಂತಿದೆ. ಸೊ ಹಿಜ್ಜಾದ ಏನಾಗ್ತದಪ್ಪ ಅಂದ್ರೆ ಎ ಹಿಜ್ಜೆ is the right answer. ಇನ್ನು ಸುಬಹ ಕಾ ವಿರುದ್ಧಾರ್ಥಕ ಶಬ್ದ ಅಂತ ಕೇಳಿತ್ತು. ಎ ಶಾಮ್, ಬಿ ರಾತ್, ಸಿ ದಿನ್, ಡಿ ದೋಪಾರ್ ಅಂತಿದೆ. ಸುಬಹ ಅಂದರೆ ಏನಾಗ್ತದಪ್ಪ ಅಂದ್ರೆ ಆಪ್ಷನ್ ಎ ಶಾಮ್ is the right answer. ದಿನದು ರಾತ್ ಆಗ್ತದೆ, ಇದು ಕೂಡ ಗೊತ್ತಿರಲಿ. ಇನ್ನು ಅನುರೂಪತದಲ್ಲಿ ಕೇವಲ ಒಂದು ಪ್ರಶ್ನೆಯನ್ನು ಕೊಟ್ಟಿತ್ತು, ಅದು ಬಂದರ್ ಬಾಂಡ್ ಕವಿತಾದಿಂದ. ಬಿಲ್ಲಿ ರೋಟಿ ಲಾಯಿ ಫಿರ್ ಬಂದರ್ ತರಾಜು ಲಾಯ. ತರಾಜು it means ತಕ್ಕಡಿ, ವೇಯಿಂಗ್ ಮಷಿನ್ ಅಂತ ಕರಿತೀವಿ, ಇದು ಕೂಡ ಗೊತ್ತಿರಲಿ.
ಇನ್ನು ಒಂದಂಕದ 2 ಪ್ರಶ್ನೆಗಳಿದ್ದಾವೆ. ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ, 2 ಪ್ರಶ್ನೆ 2 ಅಂಕ. ಪ್ರಶ್ನೆ 4, ಹಿಂದಿ ಕಾ ಪಹಲಾ ಸಮಾಚಾರ ಪತ್ರ ಕೌನ್ಸಾ ಹೇ ಅಂತ ಕೇಳಿತು. ಉದಂತ ಮಾರ್ತಾಂಡ. 5, ಕಿಸ್ಕಿ ಕಾಮನಾ ಪೂರಿ ಹುಯಿ ಅಂತ ಕೇಳಿತು. ಸೊ ಬಂದರ್ ಕಿ ಕಾಮನಾ ಪೂರಿ ಹುಯಿ ಅಂತ ಬರೆದ್ರೆ ಸಾಕು. ಇನ್ನು 2 ಅಂಕದು ಟೋಟಲಿ 4 ಕ್ವಶನ್ಸ್ ಇದ್ದಾವೆ. ಪ್ರತಿ ಪ್ರಶ್ನೆಗೆ 2 ಅಂಕ. ಸೊ ಟೋಟಲಿ ನೀವು ಎಷ್ಟು ಬರಿಬೋದು? 8 ಅಂಕಗಳನ್ನು ಗಳಿಸ್ಬೋದು. ಬಹಳ ಈಸಿ ಅದ. ಪ್ರಶ್ನೆ 6, ಗಾಂಧೀಜಿ ಪರ್ ನಾಟಕೋं का क्या प्रभाव पड़ा ಅಂತ ಕೇಳಿತು. श्रवण पितृभक्ति नाटक पढ़कर उन्होंने निश्चय किया कि मुझे भी श्रवण कुमार जैसा बनना चाहिए। हरिश्चंद्र नाटक देखकर उन्होंने सोचा कि हर एक को हरिश्चंद्र की तरह संकट सहकर भी सच्चाई का पालन करना चाहिए। सेवंतली गांधी जी की सत्यप्रियता कहाँ से शुरू हुई, कैसे ಅಂತ ಕೇಳಿದರು. एक दिन की बात है, शिक्षा विभाग के अधिकारी स्कूल के निरीक्षण के लिए आए। उन्होंने अंग्रेजी के 5 शब्द लिखवाए। उनमें एक शब्द था केटल। बालक गांधी ने इसके हिज्जे गलत लिखे। अध्यापक ने इशारे से समझाया कि दूसरे लड़के के हिज्जे देखकर ठीक कर लो, किंतु गांधी ने ऐसा नहीं किया। हिज्जे की गलती के कारण मोहन को बुद्धू माना गया, किंतु उन्हें बुरा न लगा। उन्हें इस बात की खुशी थी कि उन्होंने चोरी की रास्ता नहीं अपनाया। उनकी सत्यप्रियता यही से शुरू हुई जिसने उन्हें आगे महात्मा बनाया ಅಂತ ಬರೆದ್ರೆ ಸಾಕು. ನೆಕ್ಸ್ಟ್ ಕ್ವಶನ್, समाचार पत्र में कौन कौन से विषय होते हैं ಅಂತ ಕೇಳಿತು. समाचार पत्र में देश विदेशों में घटने वाली घटनाओं का विवरण होता है। खेलकूद, सिनेमा, मौसम, नौकरी संबंधी विज्ञापन, बाजार भाव, कृषि, व्यापार संबंधी सूचनाएं मिलती है। कार्टून, पदबंध, विवाह संबंधी विज्ञापन, परीक्षा उपयोगी सामग्री, परीक्षा फल इत्यादि भी समाचार पत्र में होते हैं ಅಂತ ಬರೆದ್ರೆ ಸಾಕು. ನೆಕ್ಸ್ಟ್ ಕ್ವಶನ್, बंदर बाट कविता से आपको क्या सीख मिलती है ಅಂತ ಕೇಳಿತು. इस पाठ से हमें यह सीख मिलती है कि झगड़ा नहीं करना चाहिए। एक दूसरे का झगड़े से तीसरे का लाभ होता है ಅಂತ ಬರೆದ್ರೆ ಸಾಕು. ಇನ್ನು 3 ಅಂಕದಲ್ಲಿ ಏನು ಕೇಳಿತಂದರೆ, समाचार पत्र और दूरदर्शन से लाभों के बारे में 4 ವಾಕ್ಯ लिखिए ಅಂತ ಕೇಳಿತು. 3 ಮಾರ್ಕ್ಸ್ ಕ್ವಶನ್. ಸೊ ಸಮಾಚಾರ ಪತ್ರ ಇದೆ ಮತ್ತು ದೂರದರ್ಶನ್. ಸೊ ದೂರದರ್ಶನದಿಂದ समाचार सुन सकते हैं, देख भी सकते हैं, सिनेमा देख सकते हैं, बहुत सारे समाचार देश विदेशों की खबरें सुन सकते हैं, मौसम, विज्ञान, शिक्षा आदि विषयों की जानकारी मिलती है। इन समाचार पत्र इसे पढ़ सकते हैं और देख सकते हैं। देश विदेशों की खबरें, व्यापार, शिक्षा, खेलकूद, विज्ञान, चिकित्सा विज्ञान, अंतरिक्ष विज्ञान, सिनेमा, मनोरंजन, मौसम की जानकारी मिलती है। ಇನ್ನು ಲಾಸ್ಟ್ 11ನೇ ಕ್ವಶನ್ 4 ಮಾರ್ಕ್ಸ್ ಏನಿತ್ತಂದರೆ ಒಂದು ಚುಟ್ಟಿ ಪತ್ರವನ್ನು ಬರಲಿಕ್ಕೆ ಕೇಳಿತ್ತು. ಸೊ ಏನು ಕ್ವಶನ್ ಕೊಟ್ಟಿರಂದ್ರೆ, सकारण देते हुए 4 दिन की छुट्टी के लिए अपने प्रधान अध्यापक को एक छुट्टी पत्र लिखिए ಅಂತ ಕೇಳಿತು. ಇಲ್ಲಿ ಪತ್ರಿಕೆ ಸಹಿ ಪ್ರಾರೂಪ ಆಧಾರಿತ ಅಂಕ ವಿತರಣೆ ಕರ್ನ, ಪ್ರೇಷಕ ಇರಬೇಕು, ಸೇವಾ ಮೇ, ಸಂಬೋಧನ್, ವಿಷಯ, ಪತ್ರಿಕಾ ಕಲೇವರ್, ಸಮಾಪನ್. ಇಷ್ಟು ನೋಡಿ ನಿಮಗೆ 4 ಅಂಕಗಳನ್ನು ಕೊಡ್ತಾರೆ. ಇಷ್ಟಿತ್ತು ಈ ವಿಡಿಯೋ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸಿಗ್ತೀನಿ.